ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಬೇಡಿಕೆ ರೇಖೆಯ ಚಲನೆ ಮತ್ತು ಪಲ್ಲಟ. ಸೊ ನಾವು ಹಿಂದಿನ ವಿಡಿಯೋದಲ್ಲಿ ನಾವೇನು ನೋಡಿದೀವಿ ಅಂದ್ರೆ ಬೇಡಿಕೆ ನಿಯಮ ಅಂದ್ರೆ ನೋಡಿದೀವಿ. ಸೊ ಬೇಡಿಕೆ ಅಂದ್ರೇನು, ಬೇಡಿಕೆ ನಿಯಮ ಅಂದ್ರೇನು, ಅದು ಯಾವ ರೀತಿ ವರ್ಕ್ ಆಗ್ತದೆ ಅನ್ನೋದ್ರ ಬಗ್ಗೆ ನಾವು ನೋಡಿದ್ವಿ. ಬಟ್ ಇವತ್ತಿನ ಕ್ಲಾಸ್ನಲ್ಲಿ ಬೇಡಿಕೆ ರೇಖೆ ಹೆಂಗೆ ಚಲನೆ ಮಾಡುತ್ತಾ, ಹಂಗಂದ್ರೆ ನಡೀತದೆ ಏನ್ರಿ? ಹೌದು, ಅದು ಒಂದು ಕಡೆಯಿಂದ ಇನ್ನೊಂದು ಕಡೆ ಚಲನೆ ಮಾಡುತ್ತಾ. ನೆಕ್ಸ್ಟ್ ಪಲ್ಲಟ, ಮೇಲಕ್ಕೆ ಮತ್ತು ಕೆಳಕ್ಕೆ ಏನಾಗ್ತದೆ ಅಂದ್ರೆ ಪಲ್ಲಟ ಆಗ್ತದೆ. ಅದು ಯಾವ ರೀತಿ ಆಗ್ತದೆ ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಅದಕ್ಕಿಂತ ಮುಂಚೆ ನಾವು ಬೇಡಿಕೆ ನಿಯಮ ಯಾವ ರೀತಿ ಇರ್ತದ ಅಂತೇಳಿ ಅಂದಾಗ, ಬೇಡಿಕೆ ನಿಯಮ ಸ್ವಲ್ಪ ಒಂದು ಸೆಕೆಂಡ್ ನಾವು ನೋಡ್ಕೊಂಡ್ಬಿಡೋಣ. ನಾವು ಬೇಡಿಕೆ ನಿಯಮ ಅಂತೇಳಿ ಅಂದಾಗ ನಾರ್ಮಲ್ ಆಗಿ ನಮ್ಮಲ್ಲಿ ರೇಟ್ ಹೆಚ್ಚಿದ್ದಾಗ, ನಾವು ಯಾವುದೇ ವಸ್ತುವಿನ ರೇಟ್ ಹೆಚ್ಚಿದ್ದಾಗ ನಾವೇನು ಮಾಡ್ತೀವಿ, ಆ ವಸ್ತುವಿನ ಬೇಡಿಕೆ ಏನು ಮಾಡ್ತೀವಿ, ಕಡಿಮೆ ಮಾಡ್ತೀವಿ. Demand, so demand will be less. ಅದೇ ವಸ್ತುವಿನ ಬೆಲೆ ಕಡಿಮೆ ಆದಾಗ, ವಸ್ತುವಿನ ಬೆಲೆ ಕಡಿಮೆ ಆದಾಗ ನೀವು ಏನು ಮಾಡ್ತೀರಿ, ವಸ್ತುಗಳನ್ನು ಖರೀದಿ ಏನು ಮಾಡಿಬಿಡ್ತೀರಿ ಅಂದ್ರೆ ಜಾಸ್ತಿ ಮಾಡ್ತೀರಿ. ಇದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಬೇಡಿಕೆ ನಿಯಮ ಅಂತೇಳಿ ಕರಿತೀವಿ. ಈ ಬೇಡಿಕೆ ನಿಯಮವನ್ನು ಆಧರಿಸಿ ಬೇಡಿಕೆ ರೇಖೆ ಯಾವ ರೀತಿ ಚಲನೆ ಮಾಡ್ತದ ಮತ್ತು ಯಾವ ರೀತಿ ಪಲ್ಲಟ ಮಾಡ್ತದ ಅನ್ನೋದನ್ನ ನಾವು ನೋಡೋಣ. ಅದರಲ್ಲಿ ಒಂದನೇದು ಬೇಡಿಕೆ ರೇಖೆಯ ಚಲನೆ. ಬೇಡಿಕೆ ರೇಖೆಯ ಚಲನೆ ಇಲ್ಲಿ ಇತರ ಅಂಶಗಳು ಬದಲಾಗದೆ ಸ್ಥಿರವಾಗಿದ್ದಾಗ, ಇತರ ಅಂಶಗಳು ಇತರ ಅಂಶಗಳು ಯಾವುವು ಅಂತ ಹೇಳಿ ಅಂದಾಗ ಉತ್ಪಾದನಾ ಬಿಂಬಕದಲ್ಲಿ ನೋಡ್ತೀವಿ ನಾವು, ಹೌದಾ? ಏನೇನಪ್ಪಾ ಅಂದ್ರ ಸರಕಿನ ಬೆಲೆ, ಸರಕಿನ ಬೆಲೆ ಸಾರಿ ಬೇಡಿಕೆ ಬಿಂಬಕದಲ್ಲಿ ನೋಡ್ತೀವಿ ಸರಕಿನ ಬೆಲೆ, ನೆಕ್ಸ್ಟ್ ಇತರ ಸರಕುಗಳ ಬೆಲೆ, ಇತರ ಸರಕುಗಳ ಬೆಲೆ, ಅನುಭೋಗಿಯ ಆದಾಯ, ನೆಕ್ಸ್ಟ್ ಅಭಿರುಚಿ, ಅಭಿರುಚಿ, ಹೌದಾ, ಅಭಿರುಚಿ, ಇವೆಲ್ಲವನ್ನ ನೋಡ್ತೀವಿ. ಈ ಇತರ ಅಂಶಗಳು ಬದಲಾಗದೆ ಸ್ಥಿರವಾಗಿದ್ದಾಗ ಕೇವಲ ಕೇವಲ ಬೆಲೆಯ ಬದಲಾವಣೆಯಿಂದ ಬೇಡಿಕೆ ರೇಖೆಯ ಮೇಲಾಗುವ ಬದಲಾವಣೆಯನ್ನು ಬೇಡಿಕೆ ರೇಖೆಯ ಚಲನೆ ಅಂತೇಳಿ ಕರಿತೀವಿ. ಅಂದ್ರ ಇತರ ಅಂಶಗಳು, ಈ ಮೂರು ಅಂಶಗಳು ಸ್ಥಿರವಾಗಿರ್ತಾವ, ಆದ್ರ ಬರೇ ಏನಾಗ್ತದಂದ್ರ ಬೆಲೆ ಅನ್ನೋದು ಏನಾಗ್ತದಂದ್ರ ಬದಲಾಗ್ತದ. ಅದು ಹೆಚ್ಚು ಆಗ್ಬೋದು, ಅದು ಕಡಿಮೆನೂ ಆಗ್ಬೋದು. ಇತರ ಅಂಶಗಳು ಬದಲಾಗದೆ ಸ್ಥಿರವಾಗಿದ್ದಾಗ ಬೆಲೆಯ ಬದಲಾವಣೆಯಿಂದ ಬೇಡಿಕೆ ರೇಖೆಯಲ್ಲಿ ಏನು ಬದಲಾವಣೆ ಉಂಟಾಗ್ತದಲ್ಲ, ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ಬೇಡಿಕೆ ರೇಖೆಯ ಚಲನೆ ಅಂತೇಳಿ ಕರಿತೀವಿ. ನೆನಪಿಡಬೇಕಾದದ್ದು ಏನಂದ್ರ ಬೆಲೆ, ಬೆಲೆಯಲ್ಲಿ ಆಗುವ ಬದಲಾವಣೆಯಿಂದ ಬೇಡಿಕೆ ರೇಖೆ ಮೇಲಾಗುವ ಬದಲಾವಣೆಯನ್ನ ಬೇಡಿಕೆ ರೇಖೆಯ ಚಲನೆ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಇಲ್ಲಿ ಬೇಡಿಕೆ ರೇಖೆ ಅಂದ್ರ ಬೇಡಿಕೆ ಬಿಂಬಕದ ರೇಖಾತ್ಮಕ ನಿರೂಪಣೆ, ಹೌದಾ? ಬೇಡಿಕೆ ಬಿಂಬಕದ ರೇಖಾತ್ಮಕ ನಿರೂಪಣೆಯೇ ಬೇಡಿಕೆ ರೇಖೆಯಾಗಿರ್ತದ. ಇಲ್ಲಿ ಒಂದು ವಸ್ತುವಿನ ಬೆಲೆ, ಆಗ್ಲೇ ನಾನು ಹೇಳ್ದಂಗ ಒಂದು ವಸ್ತುವಿನ ಬೆಲೆ, ಒಂದು ವಸ್ತುವಿನ ಬೆಲೆ ಬೆಲೆ ಹೆಚ್ಚಾದಾಗ ಅಥವಾ ಒಂದು ವಸ್ತುವಿನ ಬೆಲೆ ಹೆಚ್ಚಾದಾಗ ಅಂತಂದ್ರೂ ಅನ್ಕೋಬಹುದು, ಒಂದು ವಸ್ತುವಿನ ಬೆಲೆ ಕಡಿಮೆಯಾದಾಗ ಅಂತಂದ್ರೂ ಅನ್ಕೋಬಹುದು. ನಾವಿಲ್ಲಿ ಹೆಚ್ಚಾದಾಗ ಅಂತ ತೊಗೊಳ್ಳೋಣ. ಒಂದು ವಸ್ತುವಿನ ಬೆಲೆ ಒಂದು ವಸ್ತುವಿನ ಬೆಲೆ ಹೆಚ್ಚಾದಾಗ ಅದರ ಬೇಡಿಕೆ ಏನಾಗ್ತದಂದ್ರ ಕಡಿಮೆಯಾಗುತ್ತದೆ. ಅದೇ ರೀತಿ ಆ ವಸ್ತುವಿನ ಬೆಲೆ ಕಡಿಮೆಯಾದಾಗ ಬೇಡಿಕೆ ಏನಾಗ್ತದಂದ್ರ ಹೆಚ್ಚಾಗುತ್ತದೆ. ಈ ಕಾರಣದಿಂದಾಗಿ ಈ ಕಾರಣದಿಂದಾಗಿ ಈ ಡೆಫಿನೇಷನ್ ನಿಮಗೆ ಕ್ಲಿಯರ್ ಅದ. ನಾವು ಮಾರ್ಕೆಟ್ಗೆ ಹೋಗ್ತೀವಿ, ಏನ್ ತರ್ಲಕ್ ಹೋಗ್ತೀವಿ ಅಂದ್ರೆ ಉಳ್ಳಾಗಡ್ಡಿ ತರ್ಲಕ್ ಹೋಗ್ತೀವಿ. ಹೋದಂಥ ಸಂದರ್ಭದಲ್ಲಿ ರೇಟ್ ಜಾಸ್ತಿ ಇತ್ತಂದ್ರ, ಉಳ್ಳಾಗಡ್ಡಿ ರೇಟ್ ಜಾಸ್ತಿ ಇತ್ತಪ್ಪ ಅಂದ್ರ ನಾವೇನ್ ಮಾಡ್ತೀವಿ, ಕಡಿಮೆ ಖರೀದಿ ಮಾಡ್ತೀವಿ. ಅದೇ ಉಳ್ಳಾಗಡ್ಡಿ ರೇಟ್ ಚೀಪ್ ಇತ್ತಪ್ಪ ಅಂದ್ರೆ ಜಾಸ್ತಿ ಖರೀದಿ ಮಾಡ್ತೀವಿ. ಹಂಗಾಗಿ ವಸ್ತುವಿನ ಬೆಲೆ ವಸ್ತುವಿನ ಬೆಲೆ ಹೆಚ್ಚಾದಾಗ ಬೇಡಿಕೆ ಕಡಿಮೆ ಆಗ್ತದ, ಬೆಲೆ ಕಡಿಮೆ ಆದಾಗ ಬೇಡಿಕೆ ಹೆಚ್ಚಾಗ್ತದ. ಹಿಂಗಾಗಿ ಯಾವುದೇ ಬದಲಾವಣೆಯನ್ನು ಬೇಡಿಕೆ ರೇಖೆ ಚಲನೆಗೆ ಕಾರಣ ಆಗ್ತದೆ. ರೇಟ್ ಹೆಚ್ಚಾಗಲಿ ರೇಟ್ ಕಡಿಮೆ ಆಗಲಿ ಬೇಡಿಕೆ ರೇಖೆ ಮಾತ್ರ ಏನಾಗ್ತದೆ ಅಂದ್ರೆ ಇಲ್ಲಿ ಚಲನೆವಾಗುವುದನ್ನು ನಾವು ನೋಡಬಹುದು. ಯಾವ ರೀತಿ ಚಲನೆ ಆಗ್ತದ ಅಂತೇಳಿ ಅಂದಾಗ ಇಲ್ಲೊಂದು ಎಕ್ಸಾಂಪಲ್. ಇದು ನಾವೇನು ಅನ್ಕೊಳ್ಳೋಣ ಅಂದ್ರೆ ಇಲ್ಲಿ ಫಿಕ್ಸ್ ಏಳ್ನೂರು ರೂಪಾಯಿ ಅದಲ್ಲ, ಇದು ಫಿಕ್ಸ್ ನಮ್ಮ ಆದಾಯ ಅಂತೇಳಿ ಅನ್ಕೊಳ್ಳೋಣ. ಇದು ನಮ್ದಿತ್ತು ಏಳ್ನೂರು ರೂಪಾಯಿ ಇತ್ತು ನಮ್ದು ಫಿಕ್ಸ್ ಆದಾಯ. ಈ ಸಮಯದಾಗ ನಾವ್ ಏನ್ ಮಾಡ್ತಿದೀವಿ ಅಂದ್ರ ಎರಡು ಕೆ ಜಿಯಷ್ಟು ಬೇಡಿಕೆ ಏನದ ಕೆ ಜಿ ಒಳಗೆ ಕನ್ಸಿಡರ್ ಮಾಡೋಣ. ಒಂದು ವಸ್ತುವಿನ ಬೆಲೆ ಎರಡು ನೂರು ರೂಪಾಯಿ ಇದ್ದಾಗ ನಾವೇನ್ ಮಾಡ್ತೀವಿ ಅಂದ್ರೆ ಎರಡು ಕೆ ಜಿಗಳಷ್ಟು ತಗೊಂಡು ಹೋಗ್ತಿದ್ವಿ, ಹೌದಾ? ಆದ್ರ ಇದು ಮುನ್ನೂರಕ್ಕೆ ಹೆಚ್ಚಾಯ್ತಂದ್ರೆ ಏನ್ ಮಾಡ್ತೀರಿ ನೀವು? ಬಜೆಟ್ನಿಂದ ಹೊರಗೆ ಹೋಗ್ಬಿಡ್ತದ. ಅವಾಗ ಏನ್ ಮಾಡ್ತೀರಿ ನೀವು? ಜರ ಕಮ್ಮಿ ತೊಗೊಂಡ್ ಬಿಡೋಪ್ಪ, ಮತ್ತೆ ಕಡಿಮೆ ಆದಾಗ ನಾವೇನ್ ಮಾಡೋಣ ಅಂದ್ರೆ ಹೆಚ್ಚಿನ ಪ್ರಮಾಣದ ವಸ್ತುಗಳನ್ನ ತೊಗೊಳೋಣ ಅಂತ ಹೇಳಿ ನೀವೇನ್ ಮಾಡ್ರಿ, ಎರಡು ಕೆ ಜಿ ಇದ್ದವ್ರು ಏನ್ ಮಾಡ್ತೀರಿ, ಒಂದು ಕೆ ಜಿ ಬಂದ್ಬಿಡ್ತೀರಿ. ಮತ್ತೇನಾಗ್ತದ ರೇಟ್, ಇದು ಒಂದನೇ ಕಂಡೀಷನ್ ಆಯ್ತು, ಇದು ಎರಡನೇ ಕಂಡೀಷನ್ ಆಯ್ತು, ಹೌದಾ? ಏಳ್ನೂರು ಇದ್ದಾಗ ಎರಡೇ ವಸ್ತುಗಳನ್ನ ತೊಗೊಂಡ್ರಿ, ಓಕೆ, ನಾವು ಸ್ಯಾಟಿಸ್ಫೈಡ್ ಇದ್ದೀವಿ. ಮುನ್ನೂರ ಆಗ್ಯದ, ಮುಂದೆ ಕಡಿಮೆ ಆದ್ರೊಳಗೆ ತೊಗೊಂಡು ಅಂತ ಹೇಳಿ ಏನ್ ಮಾಡಿದ್ರಿ ಅಂದ್ರೆ ಒಂದು ಕೆ ಜಿ ತೊಗೊಂಡ್ರಿ. ರೇಟ್ ಏನಾಯ್ತು ಮತ್ತೆ ನೂರಾಯ್ತು. ನೂರಾದಾಗ ಏನ್ ಮಾಡಿದ್ರಿ ಅಂದ್ರೆ ಬೆಲೆ ಕಡಿಮೆ ಆಗ್ಯದ ಅಂತೇಳಿ ಮತ್ತೆ ಏನ್ ಮಾಡಿದ್ರಿ, ಜಾಸ್ತಿ ಮಾಡಿದ್ರಿ. ಸೊ ಇಲ್ಲಿ ಒಟ್ಟಾರೆಯಾಗಿ ಏನ್ ಹೇಳ್ತದಪ್ಪ ಅಂದ್ರೆ ವಸ್ತುವಿನ ಬೆಲೆ ಕಡಿಮೆ ಆದಾಗ, ವಸ್ತುವಿನ ಬೆಲೆ ಏನಾಗ್ಯದ ಕಡಿಮೆ ಅಲ್ಕ ಕಡಿಮೆ ಆಗ್ಯದ, ಅವಾಗ ನೀವೇನ್ ಮಾಡ್ರಿ, ಹೆಚ್ಚಿಗೆ ಖರೀದಿ ಮಾಡಿರಿ. ವಸ್ತುವಿನ ಬೆಲೆ ಹೆಚ್ಚಾಗ್ಯದ, ಅವಾಗ ಏನ್ ಮಾಡಿರಿ, ಕಡಿಮೆ ಖರೀ ಖರೀದಿ ಮಾಡಿರಿ. ಈ ರೀತಿಯಾಗಿ ಏನಾಗ್ತದಂದ್ರೆ ಬೇಡಿಕೆ ರೇಖೆಯ ಚಲನೆ ಮ್ಯಾಲ್ಗ ಮತ್ತು ಕೆಳಗೆ ಏನಾಗ್ತದಂದ್ರ ಚಲನೆ ಆಗ್ತದ. ಮೇಲಿನ ಕೋಷ್ಟಕವನ್ನು ನೋಡಿದಾಗ ವಸ್ತುವಿನ ಬೆಲೆ ನೂರು ಇದ್ದಾಗ, ಹಂಡ್ರೆಡ್ ಇದ್ದಾಗ ಮೂರರಷ್ಟು ಬೇಡಿಕೆ ಇದ್ದು ಅಂದ್ರೆ ನೂರು ರೂಪಾಯಿ ಅಂದ್ರೆ ಕಡಿಮೆ ಅದ ಅಂತೇಳಿ ಮೂರು ಕೆ ಜಿಯಷ್ಟು ತಗೊಂಡು ಹೋಗ್ತೀರಿ ವಸ್ತುಗಳನ್ನ. ಆದರೆ ಬೆಲೆ ಮುನ್ನೂರಕ್ಕೆ ಹೆಚ್ಚಾದಾಗ ಮ್ಯಾಕ್ಸಿಮಮ್ ರೇಟ್ ಐತಿ ಇಲ್ಲಿ, ಮುನ್ನೂರಕ್ಕೆ ಹೆಚ್ಚಾದಾಗ ಬೇಡಿಕೆ ಪ್ರಮಾಣ ಒಂದಕ್ಕೆ ಏನಾಗ್ಯದ ಅಂದ್ರೆ ಕಡಿಮೆಯಾಗಿರುವುದನ್ನು ನೋಡಬಹುದು. ಈ ರೀತಿಯಾಗಿ ನಮ್ಮ ಮೆಂಟಲಿ ನಾವು ಏನಿದೀವಿ ಅಂದ್ರೆ ಹಿಂಗೆ ಇದೀವಿ ಕನ್ಸ್ಯೂಮರ್ಗಳು. ಹಾಗಾಗಿ ರೇಟ್ ಕಡಿಮೆ ಇದ್ದಾಗ ಜಾಸ್ತಿ ತೋತೀವಿ, ಅದೇ ರೇಟ್ ಹೆಚ್ಚಾಯ್ತಂದ್ರೆ ಕಡಿಮೆ ವಸ್ತುಗಳನ್ನ ತೋತೀವಿ. ಇದಕ್ಕೆ ನಾವು ಬೇಡಿಕೆ ರೇಖೆ ಚಲನೆ ಅಂತೇಳಿ ಕರಿತೀವಿ. ಅದನ್ನ ಕೋಷ್ಟಕ, ಆ ಕೋಷ್ಟಕ ನೋಡಿ ಎರಡು ಮಾತು ಬರೆದು ಬಿಡೋದಷ್ಟೇ. ನೆಕ್ಸ್ಟ್ ಈ ಕೋಷ್ಟಕದ ಮೂಲಕ ನಾವು ರೇಖಾಚಿತ್ರ ಹಾಕೋಬೇಕು. ರೇಖಾಚಿತ್ರ ಹಾಕೊಳ್ಳೋದು ಬಹಳ ಸಿಂಪಲ್ ನೋಡ್ರಿ, ಅಲ್ಲಿ ಆಲ್ರೆಡಿ ರೇಖಾಚಿತ್ರ ಅದ. ಸೊ ನಾನು ನಿಮಗೆ ತೋರಿಸ್ತೀನಿ. ನಿಮಗೆ ಇಲ್ಲಿ ಏನು ಅನ್ಕೊಳ್ಳೋನು, ಬೆಲೆ ಅನ್ಕೊಳ್ಳೋನು, ಇಲ್ಲಿ ಏನು ಅನ್ಕೊಳ್ಳೋನು, ಬೇಡಿಕೆ ಬೇಡಿಕೆ ಅಂತ ಹೇಳಿ ಅನ್ಕೊಳ್ಳೋಣ. ಇಲ್ಲಿ ಒಂದು ಎರಡು ಮೂರು, ಒಂದು ಕೆ ಜಿ, ಎರಡು ಕೆ ಜಿ, ಮೂರು ಕೆ ಜಿ, ನೂರು ರೂಪಾಯಿ, ಏಳ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ನೂರು ಆ್ಯಂಡ್ ಎರಡು ನೂರು and here three hundred three hundred. So ಇಲ್ಲಿ ವಸ್ತುವಿನ ಬೆಲೆ ನೂರು ಇದ್ದಾಗ ನಾವು ಎಷ್ಟು ಅಷ್ಟು ವಸ್ತುಗಳನ್ನು ತಗೊಂಡಿವಿ? ನೂರು ಇದ್ದಾಗ ಮೂರರಷ್ಟು ವಸ್ತುಗಳನ್ನು ತಗೊಂಡಿವಿ. ವಸ್ತುವಿನ ಬೆಲೆ ಅಥವಾ ವಸ್ತುವಿನ ಬೆಲೆ ಎರಡ್ನೂರಷ್ಟು ಇದ್ದಾಗ ಎರಡರಷ್ಟು ವಸ್ತುಗಳನ್ನು ತಗೊಂಡಿವಿ. ವಸ್ತುವಿನ ಬೆಲೆ ಮೂರರಷ್ಟಿದ್ದಾಗ ಅಥವಾ ವಸ್ತುವಿನ ಬೆಲೆ ಮುನ್ನೂರರಷ್ಟಿದ್ದಾಗ ಎಷ್ಟು ತಗೊಂಡಿವಿ ಅಂದ್ರೆ ಒಂದರಷ್ಟು ವಸ್ತುಗಳನ್ನ ತಗೊಂಡಿವಿ. ಈ ರೀತಿ ನಮ್ದು ಏನಾಗ್ತದೆ ಅಂದ್ರೆ ರೇಖಾಚಿತ್ರ ಬರ್ತದೆ. ಸೊ ಇಲ್ಲಿ ಇದನ್ನ ನಾವು ಹೆಸರಿಡೋಣ. ಓಕೆ, ಇದಕ್ಕೆ ಬಿ ಅನ್ನೋನು, ಇದಕ್ಕೆ ಇಲ್ಲಿದ್ದು ಹೇಳೋಣ ಸಿ ಅನ್ನೋನು, ಇದನ್ನ ಏನನ್ನೋನು ಅಂದ್ರೆ ಎ ಬಿಂದು ಅನ್ನೋನು. ಈ ರೇಖೆಯನ್ನ ಒಟ್ಟಾರೆಯಾಗಿ ನಾವು ಏನಂತ ಹೇಳಿ ಕರಿತೀವಿ ಅಂದ್ರೆ ರೇಖೆಯನ್ನ ಡಿ ಡಿ ಅಂತ ಹೇಳಿ ಕರಿತೀವಿ. ಈ ಬಿಂದುಗಳನ್ನ ಅಥವಾ ಈ ಒಂದು ಎರಡು ಮೂರು ಈ ಮೂರು ಬಿಂದುಗಳದಲ್ಲ, ಈ ಮೂರುಗಳನ್ನ ಎ ಬಿ ಸಿ ಅಂತೇಳಿ ಹೆಸರಿಟ್ಟಿವಿ. ಈಗ ಬೇಡಿಕೆ ರೇಖೆಯ ಏರಿಕೆ ಮತ್ತು ಇಳಿಕೆ ಅಂತ ಹೇಳಿ ಬರ್ತದೆ. ಬೇಡಿಕೆ ರೇಖೆಯ ಏರಿಕೆ ಮತ್ತು ಇಳಿಕೆ ಅಥವಾ ಬೇಡಿಕೆ ಹಿಗ್ಗುವಿಕೆ ಮತ್ತು ಕುಗ್ಗುವಿಕೆ ಅಂತ ಹೇಳಿ ಬರ್ತದ. ಇಲ್ಲಿ ನೋಡ್ರಿ, ಇಲ್ಲಿ ಬೇಡಿಕೆ ಎಲ್ಲಿ ಜಾಸ್ತಿ ಆಗಿದೆ ಅಂದ್ರೆ ಸಿ ಬಿಂದುವಿನೇ ಜಾಸ್ತಿ ಆಗಿದೆ. ಇದನ್ನ ಏನಂತ ಹೇಳಿ ಕರಿತೀವಿ ಅಂದ್ರೆ ಬೇಡಿಕೆಯ ಹಿಗ್ಗುವಿಕೆ ಅಂತ ಹೇಳಿ ಕರಿತೀವಿ. ಹಿಗ್ಗುವಿಕೆ ಅಂತ ಹೇಳಿ ಕರಿತೀವಿ. ಅಂದ್ರ ಒಂದು ವಸ್ತುವಿನ ಬೇಡಿಕೆಯು ಬೆಲೆಯ ಬದಲಾವಣೆಯಿಂದ ಒಂದು ವಸ್ತುವಿನ ಬೇಡಿಕೆ ಏನಾಗ್ತದೆ ಅಂದ್ರೆ ಹೆಚ್ಚಾಗ್ತದ. ಹೆಚ್ಚಾಯ್ತಂದ್ರೆ ಹಿಗ್ಗುವಿಕೆ. ಅಕಸ್ಮಾತ್ ಬೇಡಿಕೆ ರೇಟ್ ಮುನ್ನೂರ ಆಗಿದೆ, ಕೇಟ್ ಆಗಿದೆ, ಬೇಡಿಕೆ ನೂರು ರೂಪಾಯಿ ಆಗ್ಯದ ನೋಡು. ಸೊ ಇದನ್ನ ನಾವೇನಂತ ಹೇಳಿ ಕರಿತೀವಿ ಅಂದ್ರ ಬೇಡಿಕೆಯ ಕುಗ್ಗುವಿಕೆ ಅಂತೇಳಿ ಕರಿತೀವಿ, ಕುಗ್ಗುವಿಕೆ ಅಂತೇಳಿ ಕರಿತೀವಿ. ಸೊ ಇಲ್ಲಿ ಮುಂದೆ ನೋಡ್ರಿ ಡೀಟೇಲ್ ಆಗಿ ಮೇಲಿನ ರೇಖಾಚಿತ್ರದಲ್ಲಿ ಎಕ್ಸ್ ಅಕ್ಷದಲ್ಲಿ ಬೇಡಿಕೆಯ ಪ್ರಮಾಣವನ್ನು, ಹೌದು ಬೇಡಿಕೆಯ ಪ್ರಮಾಣವನ್ನು, ಓ ವೈ ಅಕ್ಷದಲ್ಲಿ ಬೆಲೆಯನ್ನು ತೋರಿಸಲಾಗಿದೆ. ಡಿ ಡಿ ಬೇಡಿಕೆ ರೇಖೆಯಾಗಿದ್ದು, ಡಿ ಮತ್ತು ಡಿ ಬೇಡಿಕೆ ರೇಖೆಯಾಗಿದ್ದು, ಚಿತ್ರದಲ್ಲಿ ಬೇಡಿಕೆ ರೇಖೆಯು ಬಿ ಬಿಂದುವಿನಿಂದ ಬಿ ಬಿಂದುವಿನಿಂದ ಸಿ ಬಿಂದುವಿಗೆ ಚಲಿಸಿದರೆ ಅಂದ್ರೆ ಏನಾಗಿದೆ ಇಲ್ಲಿ ಜಾಸ್ತಿ ಆಗಿದೆ. ಇಲ್ಲಿ ಮೂರರಷ್ಟದ ಬೇಡಿಕೆ, ಇಲ್ಲಿ ಎರಡರಷ್ಟದ, ಇಲ್ಲಿ ಒಂದರಷ್ಟದ. ಹಂಗಾಗಿ ಹಿಗ್ಗುವಿಕೆ ಯಾವುದು? ಬಿ ಬಿಂದುವಿನಿಂದ ಸಿ ಬಿಂದುವಿಗೆ ಬೇಡಿಕೆ ಚಲಿಸಿದರೆ ಅದನ್ನ ಬೇಡಿಕೆಯ ಹಿಗ್ಗುವಿಕೆ ಅಂತ ಹೇಳಿ ಕರಿತೀವಿ. ಅಥವಾ ವಸ್ತುವಿನ ಬೇಡಿಕೆಯು ಮೊದಲಿರುವ ಬೇಡಿಕೆಗಿಂತ ಹೆಚ್ಚಾದರೆ ಅದನ್ನ ಬೇಡಿಕೆಯ ಹಿಗ್ಗುವಿಕೆ ಅಂತ ಹೇಳಿ ಕರಿತೀವಿ. ಕುಗ್ಗುವಿಕೆ ಅಂದ್ರ ವಸ್ತುವಿನ ಬೇಡಿಕೆಯು ಬೆಲೆಯ ಬದಲಾವಣೆಯಿಂದ ಕಡಿಮೆಯಾದರೆ, ಇಲ್ಲಿ ಎರಡರಷ್ಟಿತ್ತು ಮೊದಲು ನಮ್ಗ, ಈಗೇನಾಯ್ತು ಒಂದರಷ್ಟಾಯ್ತು. ಒಂದರಷ್ಟಾಯ್ತು ಅಂದ್ರೆ ಇದನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಕುಗ್ಗುವಿಕೆ ಅಂತ ಹೇಳಿ ಕರಿತೀವಿ. ಹೆಚ್ಚಾದ್ರ ಹಿಗ್ಗುವಿಕೆ, ಕಡಿಮೆ ಆದ್ರ ಕುಗ್ಗುವಿಕೆ. ಈ ರೀತಿಯಾಗಿ ನಾವ್ ಏನ್ ಮಾಡ್ತೀವಿ ಅಂದ್ರ ಬೇಡಿಕೆ ರೇಖೆಯ ಚಲನೆ ಏನಾಗ್ತದ ಅಂದ್ರ ಎರಡು ರೀತಿ ಆಗುವುದನ್ನ ನೋಡ್ತೀವಿ. ಒಂದು ಹೆಚ್ಚ ಹೆಚ್ಚಾದ್ರೂ ಆಗ್ತದ, ಇಲ್ಲ ಕಡಿಮೆ ಆದ್ರೂ ಆಗ್ತದ. ಎದ್ರ ಕಾರಣದಿಂದ ಆಗ್ತದ ಅಂತೇಳಿ ಅಂದಾಗ ಬೆಲೆಯ ಕಾರಣದಿಂದ ಆಗ್ತದ. ನೀವು ಚಲನೆ ಅಂತೇಳಿ ಬರ್ತಂದ್ರ, ಚಲನೆ ಅಂತೇಳಿ ಬರ್ತಂದ್ರ ರೀಸನ್ ಏನಿರ್ತದಂದ್ರ ಬೆಲೆ, ಬೆಲೆ ಅನ್ನುವ ಒಂದು ರೀಸನ್ ಮೂಲಕ ಏನಾಗ್ತದಂದ್ರ ಚಲನೆ ಆಗ್ತದ ಅಂತ ನೋಡ್ಬೋದು. ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಅದ್ ನೋಡ್ರಿ, ಅದ್ರಾಗೆ ಆಗಳಿದ್ರಾಗೆ ಪಲ್ಲಟ. ಪಲ್ಲಟ ಅಂದ್ರ ಮ್ಯಾಗಿದ್ದು ಕೆಳಗೆ ಬರೋದು, ಇಲ್ಲಿ ಸರದಾಡೋದು ಚಲನೆ. ಪಲ್ಲಟ ಅಂದ್ರೆ ಜಿಗಿದು, ಜಿಗಿದಕ್ಕೆ ಏನಂತ ಹೇಳಿ ಕರಿತೀವಿ ಅಂದ್ರ ಪಲ್ಲಟ ಅಂತ ಹೇಳಿ ಕರೀತಾರ. ಪಲ್ಲಟ ಅಂತ ಹೇಳಿ ಬಂದಾಗ ನೀವು ನೆನಪಿಡ್ಬೇಕಾದದ್ದು ಏನಂದ್ರ ಆದಾಯ ನೋಡ್ರಿ, ಇಷ್ಟೇ ನೆನಪಿಡ್ರಿ. ಸೊ ಚಲನೆ ಅಂತ ಹೇಳಿ ಅಂದಾಗ ಬೆಲೆ, ಪಲ್ಲಟಗಳು ಅಂತೇಳಿ ಅಂದಾಗ ಆದಾಯ, ಬೆಲೆಯನ್ನು ಹೊರತುಪಡಿಸಿ ಇತರೆ ಯಾವುದೇ ಅಂಶಗಳಲ್ಲಿ ಬದಲಾವಣೆಯಾದರೆ, ಇಲ್ಲಿ ಸರಕಿನ ಬೆಲೆ ಇತ್ತು, ಇತರ ಸರಕುಗಳ ಬೆಲೆ ಇತ್ತು, ಆದಾಯ ಇತ್ತು, ನೆಕ್ಸ್ಟ್ ಅಭಿರುಚಿ ಇತ್ತು. ಇಲ್ಲಿ ಬೆಲೆಯನ್ನ ಬಿಟ್ಟು ಬೆಲೆ ಒಳಗಾಯ್ತಂದ್ರೆ ಏನದು ಚಲನೆ, ಬೇಡಿಕೆ ರೇಖೆಯ ಚಲನೆ. ಸೊ ಇಲ್ಲಿ ಅನುಭೋಗಿಯ ಆದಾಯ ಮತ್ತು ಇತರ ಅಂಶಗಳು ಬೆಲೆಯನ್ನು ಹೊರತುಪಡಿಸಿ ಇತರೆ ಯಾವುದೇ ಅಂಶಗಳಲ್ಲಿ ಬದಲಾವಣೆಯಾದರೆ ಇತರೆ ಯಾವುದೇ ಅಂಶಗಳಲ್ಲಿ ಬದಲಾವಣೆಯಾದರೆ ಆ ರೇಖೆಯ ಬದಲಾವಣೆಯನ್ನು ಬೇಡಿಕೆ ರೇಖೆಯ ಪಲ್ಲಟ ಎನ್ನುವರು. ಇನ್ನೊಂದ್ಸಲ ಬರಿತೀನಿ ನೋಡ್ರಿ, ಸರಕಿನ ಬೆಲೆ ಸರಕಿನ ಬೆಲೆಯಲ್ಲಿ ಬದಲಾವಣೆ ಆಯ್ತಂದ್ರ ಬೇಡಿಕೆ ರೇಖೆಯ ಚಲನೆ ರೀ. ಇದನ್ನು ಬಿಟ್ಟು ಉಳಿದ ಮೂರು ಅಂಶಗಳದಾವಲ್ಲ, ಏನು? ಸರಕಿನ ಬೆಲೆ ಮತ್ತ ಇತರ ಸರಕುಗಳ ಬೆಲೆ, ಇತರ ಸರಕುಗಳ ಬೆಲೆ, ಅನುಭೋಗಿಯ ಆದಾಯ, ನೆಕ್ಸ್ಟ್ ಅಭಿರುಚಿ, ಅಭಿರುಚಿ ಹೌದಾ, ಅಭಿರುಚಿ. ಇವೆಲ್ಲವುದರಲ್ಲಿ ಬದಲಾವಣೆ ಆಯ್ತಂದ್ರೆ ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ಪಲ್ಲಟ ಅಂತೇಳಿ ಕರಿತೀವಿ. ಇಲ್ಲಿ ಬರ್ದಂಗ ಅಂದರೆ ಬೆಲೆಯಲ್ಲಿ ಯಾವುದೇ ಬದಲಾವಣೆಯಾಗದೆ, ಒಂದು ವಸ್ತುವಿನಲ್ಲಿ ಬೆಲೆ ಅಂದ್ರೆ ಚಲನೆ, ಹೌದಾ, ಅಂದರೆ ಬೆಲೆಯಲ್ಲಿ ಯಾವುದೇ ಬದಲಾವಣೆಯಾಗದೆ ಅನುಭೋಗಿಯ ಆದಾಯ ಅಧಿಕವಾದರೆ ಅಥವಾ ಆತನ ಅಭಿರುಚಿ ಮತ್ತು ಒಲವಿನಲ್ಲಿ ಬದಲಾವಣೆ ಉಂಟಾದರೆ ಬೇಡಿಕೆ ರೇಖೆಯು ಬದಲಾಗುತ್ತದೆ. ಉದಾಹರಣೆ ನೋಡೋಣ. ಇಲ್ಲಿ ನಾವು ಬಹಳ ಉಸು ತೊಗೊಂಡು ಹೋಗೋಣ ಬೇಡ, ಒಂದೇ ಪಾಯಿಂಟ್ ತೊಗೊಂಡು ಹೋಗೋಣ. ಏನಂದ್ರ ಆದಾಯವನ್ನ ತೊಗೊಂಡು ಹೋಗೋಣ. ಮೂರಾಗಾದ್ರೂ ಹಂಗೆ ಆಗ್ತದೆ ಸೇಮ. ಒಂದು ವಸ್ತುವಿನ ಬೆಲೆಯಲ್ಲಿ ಬದಲಾವಣೆಯಾದಾಗ ಅದನ್ನು ಕೊಂಡುಕೊಳ್ಳಲು ಬಯಸುವ ಅನುಭೋಗಿಯ ಆದಾಯ ಅಧಿಕವಾದರೆ, ನೋಡ್ರಿ, ವಸ್ತುವಿನ ಬೆಲೆಯಲ್ಲಿ ಬದಲಾವಣೆಯಾಗದೆ, ಬೆಲೆಯಲ್ಲಿ ಏನಾಗಿಲ್ಲ ಅಂದ್ರೆ ಬದಲಾವಣೆ ಆಗಿಲ್ಲ, ಬದಲಾವಣೆ ಆಗಿಲ್ಲ, ಆದರೆ ಆದರೆ ಅನುಭೋಗಿಯು ಆದಾಯ ಅಧಿಕವಾಗದರೆ, ಆ ಆದಾಯ ಕಡಿಮೆಯಾದರೆ ಬೇಡಿಕೆಯಲ್ಲಿ ಅಧಿಕ ಮತ್ತು ಕಡಿಮೆ ಆಗುವುದು. ಅಂದ್ರೆ ಬೆಲೆ ಒಳಗ ಯಾವುದೇ ರೀತಿ ಬದಲಾವಣೆ ಆಗಲ್ಲ, ಅದರ ಬದಲು ಏನಾಗ್ತದೆ, ನಿಮ್ಮ ಪಗಾರ ಹೆಚ್ಚಾಗ್ತದೆ. ಒಂದೇ ಸಿಂಪಲ್ ತಗೋ, ಪಗಾರ ಹೆಚ್ಚಾಯ್ತು ಅಥವಾ ಪಗಾರ ಕಡಿಮೆ ಆಯ್ತು ಅಂದ್ರೆ ನಿಮ್ಮ ಬೇಡಿಕೆ ಒಳಗೆ ಬದಲಾಗ್ತದೆ ಏನಿಲ್ಲ, ಆಗ್ತದೆ. ಫಾರ್ ಎಕ್ಸಾಂಪಲ್, ನೀವು ನಾರ್ಮಲ್ ಆಗಿ ಮನೆಗೆ ಹೋಗುವಾಗ ಒಂದು ಕೆ ಜಿ ಲಡ್ಡು ತೊಗೊಂಡು ಹೋಗ್ತೀರ ತಿಳ್ಕೊಳ್ರಿ. ಈಗ ಏನಾಗಿಬಿಟ್ಟದಂದ್ರೆ ಈ ತಿಂಗಳಿಂದ ಮತ್ತೆ ಹತ್ತು ಸಾವಿರ ರೂಪಾಯಿ ಹೆಚ್ಚಿಗೆ ಆಗಿಬಿಟ್ಟದ. ಅಲ್ಲೇ ಹೇಳ್ತೀರಿ ನೀವು ಗಾಡಿ ಮೇಲೆ ಕೂತಾಗ, ಏಯ್ ಎರಡು ಕಿಲೋ ಲಡ್ಡು ಕೊಟ್ಟಂತೇಳಿ. ಯಾಕಂದ್ರ ಆದಾಯ ಹೆಚ್ಚಾಗ್ಯದ. ಆದಾಯ ಕಡಿಮೆ ಆಯ್ತಂದ್ರೆ ಅದನ್ನೇ ನೀವು ಒಂದು ಕೆ ಜಿ ಇರುವುದನ್ನ ಏನ್ ಮಾಡ್ತೀರ ಅಂದ್ರೆ ಅದಕ್ಕಿಂತ ಕಡಿಮೆ ಕಡಿಮೆ ವಸ್ತುಗಳನ್ನ ತಗೊಂಡು ಹೋಗಕ್ಕೆ ಇಷ್ಟಪಡ್ತೀರಿ, because ಆದಾಯ ಕಡಿಮೆ ಆಗ್ಯದ. ಅಂದ್ರೆ ಬೇಡಿಕೆ ರೇಖೆ ಮೇಲೆ ಪರಿಣಾಮ ಬೀರುತ್ತಲ್ಲ, ನೀವು ಕೊಂಡುಕೊಳ್ಳುವಂತ ವಸ್ತುಗಳ ಮೇಲೆ ಪರಿಣಾಮ ಬೀರುತ್ತೆ. ಯಾಕಂದ್ರ ರೇ ನಿಮ್ಮ ಆದಾಯ ಹೆಚ್ಚಾಗಿತ್ತು, ಹೆಚ್ಚಾದಾಗ ನೀವೇನ್ ಮಾಡಿದ್ರಿ, ಜಾಸ್ತಿ ವಸ್ತುಗಳನ್ನ ಒಯ್ದ್ರಿ. ಆದಾಯ ಕಡಿಮೆ ಆಯ್ತಂದ್ರ ಕಡಿಮೆ ವಸ್ತುಗಳನ್ನ ಒಯ್ತೀರಿ. ಈ ರೀತಿಯಾಗಿ ಬೇಡಿಕೆಯಲ್ಲಿ ಹೆಚ್ಚು ಮತ್ತು ಕಡಿಮೆ ಆಗುವುದನ್ನು ನಾವು ಬೇಡಿಕೆ ರೇಖೆಯ ಪಲ್ಲಟ ಅಂತೇಳಿ ಕರಿತೀವಿ. ಕಾರಣ ಏನಪ್ಪಾ ಅಂದ್ರ ಅನುಭೋಗಿಯ ಆದಾಯವಾಗಿರ್ತದ. ಸೊ ಬೇಡಿಕೆ ರೇಖೆಯಲ್ಲಿ ಎರಡು ರೀತಿಯ ಬದಲಾವಣೆಗಳನ್ನು ನೋಡುವುದು. ಬೇಡಿಕೆ ರೇಖೆಯ ಪಲ್ಲಟದಲ್ಲಿ ಪಲ್ಲಟದಲ್ಲಿ ಬೇಡಿಕೆ ರೇಖೆಯ ಪಲ್ಲಟದಲ್ಲಿ ಎರಡು ರೀತಿಯಾಗಿ ನೋಡ್ತೀವಿ. ಒಂದು ಬೇಡಿಕೆಯ ಇಳಿಕೆ, ಇನ್ನೊಂದು ಬೇಡಿಕೆ ಏರಿಕೆ. ಇಲ್ಲೇ ಹೇಳ್ಬೋದು ನೋಡಿ, ಬೇಡಿಕೆ ಇಳಿಕೆ ಯಾವಾಗ ಆಗ್ತದೆ ನಿಮ್ ನೋಡ್ರಿ, ನಿಮ್ ಪಗಾರ ಆದಾಯ ಈಗೇನದ ಟೆನ್ ತೌಸಂಡ್ ಅದ, ಹೌದಾ? ಸೊ ಇಲ್ಲಿ ಎರಡು ಕಂಡೀಷನ್ ಮಾಡೋಣ. ಈಗ ಟ್ವೆಂಟಿ ತೌಸಂಡ್ ಆಯ್ತು, ಈಗ ನಿಮ್ದು ಏನಾಗ್ತದೆ, ಬೇಡಿಕೆಯ ಏರಿಕೆ ಆಗ್ತದೆ, ಸಿಂಪಲ್. ನೆಕ್ಸ್ಟ್ ಅಕಸ್ಮಾತ್ ನಿಮ್ದು ಟೆನ್ ತೌಸಂಡ್ ಇದು ಏಟ್ ತೌಸಂಡ್ ಆಯ್ತು ಅಂದ್ರೆ ಬೇಡಿಕೆ ಏನಾಗ್ತದೆ, ಹೇಳ್ರಿ, ಇಳಿಕೆ. ಸಿಂಪಲ್. ಆದಾಯ ನಿಮ್ದು ಹತ್ತಿತ್ತು ಮೊದಲ, ಇಪ್ಪತ್ತಾಯ್ತಂದ್ರ ಬೇಡಿಕೆ ಏರಿಕೆ, ಎಂಟಾಯ್ತಂದ್ರೆ ಬೇಡಿಕೆ ಇಳಿಕೆ ಅಷ್ಟೇ. ಬೇಡಿಕೆ ಇಳಿಕೆ ಎಂದರೆ ಅನುಭೋಗಿಯ ಆದಾಯದಲ್ಲಿ, ಇಲ್ಲೇ ಕಲಿಸ್ಬಿಡ್ತೀನಿ ನಾ ಫಸ್ಟ್, ಮುಂದೆ ಹೋಗೋಣಂತ. ಬೇಡಿಕೆ ಇಳಿಕೆ ಎಂದರೆ ಅನುಭೋಗಿಯ ಆದಾಯದಲ್ಲಿ ಬದಲಾವಣೆಯಾದಾಗ ಅಥವಾ ಒಬ್ಬ ಅನುಭೋಗಿಯ ಆದಾಯ ಕಡಿಮೆಯಾದಾಗ ಬೇಡಿಕೆ ರೇಖೆಯು ಇಳಿಕೆಯಾಗುತ್ತದೆ. ಬೇಡಿಕೆ ಏರಿಕೆ ಎಂದರೆ ಒಬ್ಬ ಅನುಭೋಗಿಯ ಆದಾಯ ಪ್ರಸ್ತುತ ಆದಾಯಕ್ಕಿಂತ ಹೆಚ್ಚಾದಾಗ ಬೇಡಿಕೆ ರೇಖೆ ಏರಿಕೆ ಉಂಟಾಗುತ್ತದೆ ಅಂತೇಳಿ ಬರೀಬಹುದು. ಇದನ್ನು ನಾವು ಡೀಟೇಲ್ ಆಗಿ ನೋಡೋಣ ಇನ್ನೊಂದು ಸ್ವಲ್ಪ. ಬೇಡಿಕೆ ರೇಖೆ ಇಳಿಕೆ ನೋಡ್ರಿ, ಅದನ್ನೇ ಹೇಳಿ ನೋಡ್ರಿ, ಆಗ್ಲೇ ನಿಮ್ಗೆ ಇಲ್ಲಿ ಬರ್ದು ಹೇಳಿನಿಲ್ಲ, ಏನು ನಿಮ್ಮ ಆದಾಯ ಇದನ್ನು ಮಾತಾಡಕತ್ತೀವಿ ನೋಡಿ, ನಾವು ಎ ಅನ್ನ ಮಾತಾಡಕತ್ತೀವಿ. ಸೊ ಏನಂದ್ರೆ ಹತ್ತು ಸಾವಿರ ಇದ್ದಿದ್ದು ಎಂಟು ಸಾವಿರ ಆದಾಗ, ಏನಿದ್ದಿದ್ದು ಹತ್ತು ಸಾವಿರ ಇದ್ದಿದ್ದು ಎಂಟು ಸಾವಿರ ಆದಾಗ. ವಸ್ತುವಿನ ಬೆಲೆಯನ್ನು ಹೊರತುಪಡಿಸಿ ಇತರ ಅಂಶಗಳಾದ ಸರಕಿನ ಬೇಡಿಕೆ ಪ್ರಮಾಣದಲ್ಲಿ ಕಡಿಮೆಯಾಗುವುದು. ವಸ್ತುವಿನ ಬೆಲೆಯನ್ನು ಹೊರತುಪಡಿಸಿ ಇತರೆ ಅಂಶಗಳಿಂದ ಸರಕಿನ ಬೇಡಿಕೆ ಪ್ರಮಾಣದಲ್ಲಿ ಇಳಿಕೆಯಾಗುವುದು, ಇದನ್ನು ಬೇಡಿಕೆ ಇಳಿಕೆ ಎನ್ನುವರು. ಬೆಲೆಯನ್ನು ಹೊರತುಪಡಿಸಿ ಅನುಭೋಗಿಯ ಆದಾಯ ಕಡಿಮೆಯಾದರೆ ಬೇಡಿಕೆ ರೇಖೆಯು ಎಡಭಾಗಕ್ಕೆ ಪಲ್ಲಟಗೊಳ್ಳುತ್ತದೆ. ಎಡಭಾಗಕ್ಕೆ ಕನ್ಫ್ಯೂಸ್ ಆಗ್ತದೆ ನಿಮ್ಗೆ, ಎಡಭಾಗಕ್ಕೆ ಬಲಭಾಗಕ್ಕೆ ಅಂತೇಳಿ ಕನ್ಫ್ಯೂಸ್ ಆಗ್ಬೇಡ್ರಿ. ಈಗ ನೀವೇನಂದಿರಂದ್ರೆ ಇಲ್ಲಿ ಓಕೆ, ಸೊ ನೀವು ವಸ್ತುಗಳನ್ನ ಕೊಂಡ್ಕೊಳ್ತೀರಿ. ಎಷ್ಟು ಈ ರೀತಿ ವಸ್ತುಗಳನ್ನ ಕೊಂಡ್ಕೊಳ್ತೀರಿ, ಎಷ್ಟು ವಸ್ತುಗಳನ್ನ ಕೊಂಡ್ಕೊಳ್ತೀರಿ, ಎಷ್ಟು ನಿಮ್ದು ಬೇಡಿಕೆ ಅದ ಅಂದ್ರೆ ಟಾಪ್ನಾಗ ಅದ. ಈಗ ನಿಮ್ಮದು ಪಗಾರ ಕಮ್ಮಿ ಆಗ್ಯದ ಅಂದ್ರೆ ಆ ಗೆರಿ ತಳಗ ಬರ್ತದ, ಮ್ಯಾಗ ಹೋಗ್ತದ, ತಳಗ ಬರ್ತದ. ಹಂಗಾಗಿ ಸೊ ಗೆರಿಯಲ್ಲಿ ಹೊಡಿಬೇಕು ಕೆಳಗೆ, ಸಿಂಪಲ್, ಹೌದಾ? ಬೆಲೆಯನ್ನು ಹೊರತುಪಡಿಸಿ ಅನುಭೋಗಿಯ ಆದಾಯ ಕಡಿಮೆ ಆದರೆ ಆತನ ಬೇಡಿಕೆ ರೇಖೆಯು ಕಡಿಮೆಯಾಗುತ್ತದೆ. ಈ ರೀತಿ ಮೊದಲಾಗಿ ನಾವೇನ್ ಮಾಡ್ತೀವಿ ಅಂದ್ರೆ ನಾವು ಫಾರ್ಮ್ಯಾಟ್ ಹಾಕೋತೀವಿ. ಇಲ್ಲಿ O X next Y. So next ಇದನ್ನ ಏನಂತ ಹೇಳಿ ಕರಿತೀವಿ ಅಂದ್ರು ಒಂದು ಡಿ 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 ಅಂತೇಳಿ ನಮ್ಗೆ ಆಲ್ರೆಡಿ ಇರ್ತದೆ, ಬೇಡಿಕೆ ರೇಖೆ ಹೆಂಗೆ ಇರ್ತದೆ. ಈಗ ನಾವು ಪಗಾರ ಕಡಿಮೆ ಆಗ್ಯದ, ಆಬ್ವಿಯಸ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ನಮ್ಮ ಬೇಡಿಕೆ ರೇಖೆ ಏನಾಗಿಬಿಡ್ತದೆ ಅಂದ್ರೆ ಡಿ ಟು ಶಿಫ್ಟ್ ಆಗಿಬಿಡ್ತದೆ, ಅಂದ್ರೆ ಕಡಿಮೆ ಬೇಡಿಕೆ ಆಗ್ತದ. ಆಗಲೇ ಹೇಳಿದ್ನಲ್ಲ ನಾವು ಒಂದು ಕೆ ಜಿ ತೊಗೊಳೋದ್ರಲ್ಲಿ ಅದಕ್ಕೆಲ್ಲ ಕಡಿಮೆ ತಗೊಂಡು ಹೋಗ್ತೀವಿ. ಮೇಲಿನ ರೇಖಾಚಿತ್ರದಲ್ಲಿ ಅದನ್ನೇ ಎಕ್ಸ್ಪ್ಲೇನ್ ಮಾಡಬೇಕು. ಈ ರೇಖಾಚಿತ್ರವನ್ನು ಗಾಬರಿ ಆಗ್ಬಾರ್ದು, ಬಹಳ ಸಿಂಪಲ್ ಅದ. ಮೇಲಿನ ರೇಖಾಚಿತ್ರದಲ್ಲಿ ಓ ಎಕ್ಸ್ ಅಕ್ಷದಲ್ಲಿ ಬೇಡಿಕೆ ಪ್ರಮಾಣವನ್ನು, ಓ ವೈ ಅಕ್ಷದಲ್ಲಿ ಬೆಲೆಯನ್ನು ತೋರಿಸಲಾಗಿದೆ. ಡಿ ಡಿ ಮೂಲ ಬೇಡಿಕೆ ರೇಖೆಯಾಗಿದ್ದು ಅನುಭೋಗಿಯ ಆದಾಯ ಕಡಿಮೆಯಾದಾಗ ಆತನ ಬೇಡಿಕೆ ಪ್ರಮಾಣ ಏನಾಗ್ತದೆ ಅಂದ್ರೆ ಆತನ ಬೇಡಿಕೆ ಪ್ರಮಾಣ ಕಡಿಮೆಯಾಗಿದೆ. ಸೊ ಹಂಗಾಗಿ ಡಿ ಡಿ ರೇಖೆಯಿಂದ ಡಿ ಡಿ ಟೂಗೆ ಬೇಡಿಕೆ ರೇಖೆ ಏನಾಗ್ತಂದ್ರ ಪಲ್ಲಟ ಆಗ್ಯದ. ಸೊ ಇಲ್ಲೇನದ ವೈ ಅಕ್ಷ, ಇದು ಇದನ್ನ ನೋಡಿ ಹೇಳ್ತೀನಿ ನೋಡ್ರಿ. ಓ ಎಕ್ಸ್ ಅಕ್ಷದಲ್ಲಿ ಬೆಲೆಯ ಪ್ರಮಾಣವನ್ನು, ಸಾರಿ ಓ ಎಕ್ಸ್ ಅಕ್ಷದಲ್ಲಿ ಬೇಡಿಕೆ ಪ್ರಮಾಣವನ್ನು, ಓ ವೈ ಅಕ್ಷದಲ್ಲಿ ಬೆಲೆಯ ಪ್ರಮಾಣವನ್ನು ತೋರಿಸಲಾಗಿದೆ. ಡಿ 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 ಬೇಡಿಕೆ ರೇಖೆಯಾಗಿದ್ದು ಅನುಭೋಗಿಯ ಆದಾಯ ಕಡಿಮೆಯಾದಾಗ ಅನುಭೋಗಿಯ ಆದಾಯ ಕಡಿಮೆಯಾದಾಗ ಡಿ ಡಿ ರೇಖೆಯಿಂದ ಡಿ ಡಿ ಟು ರೇಖೆಗೆ ಏನಾಗ್ಯದ ಅಂದ್ರ ಪಲ್ಲಟವಾಗಿದೆ, ಪಲ್ಲಟವಾಗಿದೆ. ಇದನ್ನ ನಾವು ಇಲ್ಲಿ ನೋಡಬಹುದು. ನೆಕ್ಸ್ಟ್ ಬೇಡಿಕೆ ರೇಖೆಯ ಏರಿಕೆ ಅಂತೇಳಿ ಬರ್ತದೆ. ಏರಿಕೆ ಯಾವಾಗ ಆಗ್ತದ ಅಂತೇಳಿ ಅಂದಾಗ, ನೀವು ಟಾಪಿಗೆ ಯಾವಾಗ ಹೋಗ್ತೀರಿ ಅಂತೇಳಿ ಅಂದಾಗ, ಇದೇ ಟೆನ್ ತೌಸಂಡ್ ಇರುವಂತ ನಿಮ್ಮ ಆದಾಯ ಟ್ವೆಂಟಿ ತೌಸಂಡ್ ಆಯ್ತಪ್ಪ ಅಂದ್ರ, ವಸ್ತುವಿನ ಬೆಲೆಯನ್ನು ಹೊರತುಪಡಿಸಿ ಇತರ ಅಂಶಗಳಿಂದ ಸರಕಿನ ಬೇಡಿಕೆ ಪ್ರಮಾಣದಲ್ಲಿ ಅಧಿಕವಾಗುವುದಕ್ಕೆ ಬೇಡಿಕೆ ಏರಿಕೆ ಎನ್ನುವರು. ವಸ್ತುವಿನ ಬೆಲೆಯನ್ನು ಹೊರತುಪಡಿಸಿ ಸರಕಿನ ಪ್ರಮಾಣದಲ್ಲಿ ಇಳಿಕೆ ಆಯ್ತಂದ್ರೆ ಬೇಡಿಕೆ ಇಳಿಕೆ, ಅಥವಾ ಸರಕಿನ ಬೇಡಿಕೆ ಪ್ರಮಾಣದಲ್ಲಿ ಅಧಿಕವಾಯ್ತಂದ್ರೆ ಬೇಡಿಕೆ ಏರಿಕೆ. ಆದರೆ ಒಬ್ಬ ಅನುಭೋಗಿಯ ಆದಾಯ ಹೆಚ್ಚಾದಾಗ ಆತನ ಬೇಡಿಕೆ ರೇಖೆಯು ಬಲಭಾಗಕ್ಕೆ ಪಲ್ಲಟಗೊಳ್ಳುತ್ತದೆ. ನಿಮ್ಮ ಬಲ ನೆನಪಿರ್ಲಿಕ್ಕೆ ಬಿಡ್ರಿ, ಹೌದಾ? ನಮ್ಮ ಪಗಾರ ಹೆಚ್ಚಾಗ್ಯದ ಈ ಸದ್ದ ನಾವು ಈ ರೀತಿ ವಸ್ತ್ರವನ್ನು ಕೊಂಡ್ಕೋತೀವಿ. ನಮ್ಮ ಪಗಾರ ಹೆಚ್ಚಾಗಿದೆ, ಈಗ ಹತ್ತು ಸಾವಿರ ಇದ್ದಾಗ ಹಿಂಗೆ ಕೊಂಡ್ಕೋತೀವಿ. ಇಷ್ಟು ಕೊಂಡ್ಕೊಳ್ಳುವಂತ ನಾವು ಈಗ ಪಗಾರ ಹೆಚ್ಚಾಗ್ಯದ ಅಂದ್ರೆ ನಾವು ಕೆಳಗೆ ಬರ್ತೀವಿ, ಮ್ಯಾಕ್ ಹೋಗ್ತೀವಿ, ಮ್ಯಾಕ್ ಹೋಗ್ತೀವಿ. ಹಂಗಾಗಿ ರೇಖೆ ಏನಾಗ್ತದೆ, ಮ್ಯಾಕ್ ಹೋಗ್ತದೆ. ಮ್ಯಾಕ್ ಅಂದ್ರೆ ಬಲಗೈ ಸೈಡ್, ಅಂದ್ರೆ ಬಲಕ್ಕ ಅಂತೇಳಿ ನಾವು ನೋಡ್ತೀವಿ. ನೋಡ್ರಿ, ಇದನ್ನ ರೇಖಾಚಿತ್ರ ಎಕ್ಸ್ಪ್ಲೇನ್ ಮಾಡುವಾಗ ಮೇಲಿನ ರೇಖಾಚಿತ್ರದಲ್ಲಿ ಓ ಎಕ್ಸ್ ಅಕ್ಷದಲ್ಲಿ ಬೇಡಿಕೆ ಪ್ರಮಾಣವನ್ನು, ಓ ವೈ ಅಕ್ಷದಲ್ಲಿ ಬೆಲೆಯನ್ನು ತೋರಿಸಲಾಗಿದೆ. ಡಿ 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 ಬೇಡಿಕೆ ರೇಖೆಯಾಗಿದ್ದು ಅನುಭೋಗಿಯ ಆದಾಯ ಹೆಚ್ಚಾದಾಗ ಅನುಭೋಗಿಯ ಆದಾಯ ಹೆಚ್ಚಾದಾಗ ಆತನು ಹೆಚ್ಚಿನ ಪ್ರಮಾಣದ ಬೇಡಿಕೆಯನ್ನು ಹೊಂದುತ್ತಾನೆ. ಪಗಾರ ಹೆಚ್ಚಾಗದ ಹೆಚ್ಚಿಗೆ ಕೊಂಡ್ಕೊತಾನೆ. ಹಂಗಾಗಿ ಡಿ ಡಿ ರೇಖೆಯಿಂದ ಬೇಡಿಕೆ ರೇಖೆಯು ಡಿ ಡಿ ರೇಖೆಯಿಂದ ಡಿ ಡಿ ಒನ್ ರೇಖೆಯ ಕಡೆಗೆ ಬಲಭಾಗಕ್ಕೆ ಪಲ್ಲಟವಾಗಿದೆ ಅಥವಾ ಮೇಲ್ಭಾಗಕ್ಕೆ ಅಂದರೂ ನಡೀತದೆ. ಈ ರೀತಿ ನೀವೇನು ಮಾಡ್ಬೋದು ಅಂದ್ರೆ ಎಕ್ಸ್ಪ್ಲನೇಷನ್ ಅನ್ನ ನೀವು ಕೊಡಬಹುದು. ಸೊ ಇಲ್ಲಿ ಒಟ್ಟಾರೆಯಾಗಿ ನೋಡೋದಾದ್ರೆ ನಾವು ಆಲ್ರೆಡಿ ನೋಡಿದಂಗ ಇಲ್ಲಿ ಬೇಡಿಕೆ ರೇಖೆಯ ಚಲನೆ ಮತ್ತು ಪಲ್ಲಟ ಎನ್ನುವಂತ ಎರಡು ಕಾನ್ಸೆಪ್ಟ್ಗಳು ಬರ್ತಾವ. ಸೊ ಬೇಡಿಕೆ ರೇಖೆಯ ಚಲನೆ ಮತ್ತು ಪಲ್ಲಟಗಳು ಎನ್ನುವಂತ ಎರಡು ಕಾನ್ಸೆಪ್ಟ್ ಬರ್ತಾವ. ಚಲನೆ ಅಂದ್ರ ಬೆಲೆಯ ಕಾರಣದಿಂದ ಆಗ್ತದ, ಬೆಲೆಯ ಕಾರಣದಿಂದ ಆಗ್ತದ. ಎರಡನೇದು ಪಲ್ಲಟ ಅಂತೇಳಿ ಅಂದಾಗ ಪಲ್ಲಟ ಅಂತೇಳಿ ಅಂದಾಗ ಬೆಲೆಯನ್ನು ಹೊರತುಪಡಿಸಿ ಇತರ ಯಾವುದೇ ಕಾರಣದಿಂದ ಆಗ್ಬೋದು. ಏನಪ್ಪಾ ಅಂದ್ರ ಆದಾಯ ಆಗಿರ್ಬೋದು, ನೆಕ್ಸ್ಟ್ ಇತರ ಸರಕುಗಳ ಬೆಲೆ ಆಗಿರ್ಬೋದು, ನೆಕ್ಸ್ಟ್ ಅಭಿರುಚಿ ಆಗಿರ್ಬೋದು. ಈಗ ನಾವು ಆದಾಯ ಒಂದನ್ನೇ ಹಿಡ್ಕೊಂಡು ಹೋದಾಗ ಇಲ್ಲಿ ಎರಡು ರೀತಿ ಆಗ್ತದ. ಒಂದು ಬೇಡಿಕೆ ಏರಿಕೆ ಆಗ್ತದ, ಬೇಡಿಕೆ ಇಳಿಕೆ ಅನ್ನೋದು ಮೊದಲ ಬೇಡಿಕೆ ಇಳಿಕೆ ಆಗ್ತದೆ, ಇನ್ನೊಂದು ಬೇಡಿಕೆಯ ಏರಿಕೆ ಆಗ್ತದ. ಹೌದಾ, ಬೇಡಿಕೆ ಏರಿಕೆ ಆಗ್ತದೆ. ಸೊ ನಮ್ದು ಈಗ ಟೆನ್ ತೌಸಂಡ್ ಅದ. ಬೇಡಿಕೆ ಇಳಿಕೆ ಯಾವಾಗ ಆಗ್ತದೆ ನಮ್ದು ಅಂದ್ರೆ ನಮ್ಮ ಪಗಾರ ಕಡಿಮೆ ಆದಾಗ, ಅನುಭೋಗಿಯ ಆದಾಯದಲ್ಲಿ ಕಡಿಮೆಯಾದಾಗ ಆಗ ಬೇಡಿಕೆ ಪ್ರಮಾಣ ಕಡಿಮೆಯಾಗುತ್ತದೆ. ಇದನ್ನು ಬೇಡಿಕೆ ಇಳಿಕೆ ಎನ್ನುವರು. ಅಲ್ಲೇ ಅದು ಸಿಂಪಲ್. ಬೇಡಿಕೆ ಏರಿಕೆ ಎಂದರೆ ಹತ್ತಿದ್ದು ಇಪ್ಪತ್ತು ಸಾವಿರ ಆಯಿತು, ಹೌದಾ? ಅನುಭೋಗಿಯ ಆದಾಯವು ಪ್ರಸ್ತುತ ಆದಾಯಕ್ಕಿಂತ ಹೆಚ್ಚಾದಾಗ ಬೇಡಿಕೆ ಪ್ರಮಾಣವು ಹೆಚ್ಚಾಗುತ್ತದೆ. ಇದನ್ನು ಬೇಡಿಕೆ ರೇಖೆಯ ಏರಿಕೆ ಎನ್ನುವರು. ಇಲ್ಲಿ ರೇಖೆ ಏನಾಗ್ತದಂದ್ರೆ ಬಲಭಾಗಕ್ಕೆ ಏನಾಗ್ತದ, ಪಲ್ಲಟ ಆಗ್ತದ ಅಂಥೇಳಿ. ಸೊ ಇದನ್ನ ನೀವೇನ್ ಮಾಡ್ರಪ್ಪ ಅಂದ್ರೆ ಕಂಟಿನ್ಯೂ ಆಗಿ ಒಂದೊಂದು ಕ್ಲಾಸ್ ನೋಡ್ತಾ ಹೋಗ್ರಿ, ನಿಮಗೆ ಅರ್ಥ ಆಗ್ತದ ಅಂಥೇಳಿ ಹೇಳ್ತಾ ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣಂತ. Thank you.